ಹೈಕೋರ್ಟು ಮೆಟ್ಲೇರಿ, ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ ಮೆಟ್ಲೇರಿ ಇವತ್ತು ಎಲ್ಲ ರದ್ದಾಗೈತೆ. ಮಾನ್ಯ ನಾಗಪ್ರಸನ್ನ ಸಾಹೇಬರು ಮುಖ್ಯ ನ್ಯಾಯಾಧೀಶರು ಒಂದು ಜಡ್ಜ್ಮೆಂಟು ಇವತ್ತು ನೀಡಿದ್ದಾರೆ. ಅವ್ರಿಗೂ ಸಹ ನಾವು ಇವತ್ತು ಹೃದಯಪೂರ್ವಕವಾಗಿ ನಾವು ಶಾಲೆ ಶ್ಲಾಘನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಇವತ್ತು ಏನು ಈ ರಾಜ್ಯ ಸರ್ಕಾರ ನಮ್ಮನ್ನು ಆಳುವ ರಾಜ್ಯ ಸರ್ಕಾರ, ದಲಿತರ ಪರ ಇರತಕ್ಕಂಥ ಸರ್ಕಾರ, ದಲಿತರ ಉದ್ಧಾರ ಮಾಡ್ತೀನಿ ಅಂತಕ್ಕಂಥ ಸರ್ಕಾರ, ದಲಿತರ ಧ್ವನಿಯಾಗಿ ಧ್ವನಿಗೂಡಿಸ್ತೀನಿ ಅಂತಕ್ಕಂಥ ಸರ್ಕಾರ ಇವತ್ತು ನಮ್ಮನ್ನು ಇವತ್ತು ನಡೆಸ್ತಕ್ಕಂಥ ನಡವಳಿಕೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನಾನ ಗೌರವ ಇವತ್ತು ಕೊಡುವುದಾದರೆ ಇವತ್ತು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಅವರು ಇವತ್ತು ಅರೆಸ್ಟ್ ಆಗಬೇಕು ಮತ್ತು ಈ ಸ್ಥಾನಮಾನದಿಂದ ವಜಾ ಆಗ್ಬೇಕಂತಕ್ಕಂಥದ್ದು ಇವತ್ತು ನಮ್ಮ ದೇಹ ಉದ್ದೇಶವಾಗಿರ್ತದೆ. ಇವತ್ತು ಮೀಸಲಾತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಜಾತಿಗೆ ಅಂತಕ್ಕಂಥದ್ದು ವಿಚಾರದಲ್ಲಿ ಮೀಸಲಾತಿ ಕೊಟ್ಟಿಲ್ಲ. ಅವರು ಏನು ಡಿಪ್ರೆಸಸ್ ಕ್ಲಾಸ್ ಅಂತಕ್ಕಂಥದ್ದು ಇರ್ತಾರೋ ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ಕೊಟ್ಟರು. ಆ ಮೀಸಲಾತಿಯಲ್ಲಿ ಇನ್ನೊಬ್ಬರು ಗೆದ್ದು ಅಧಿಕಾರನ ಗತಿಗೆ ಹಿಡಿಯತಕ್ಕ ಹಿಡಿಯಬೇಕಾಗಿತ್ತು. ಆದರೆ ಉಳ್ಳುವವರು ಇವತ್ತು ಗತಿಗೆ ಹಿಡಿತಾ ಇದ್ದಾರೆ. ಧ್ವನಿ ಇಲ್ಲದವ್ರಿಗೆ ಧ್ವನಿಗೂಡಿಸ್ಬೇಕಂತ ಇರ್ತಕ್ಕಂಥವ್ರು ಇವತ್ತು ಅವರೇ ಏರು ಧ್ವನಿಯಲ್ಲಿ ಹೋಗ್ತಾ ಇದ್ದಾರೆ. ಬಲಾಢ್ಯರು ಮತ್ತು ಹಣ ಇರ್ತಕ್ಕಂಥವ್ರು ಇವತ್ತು ಈ ಒಂದು ಅಧಿಕಾರವನ್ನು ಹಿಡಿದು ಹೋಗ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಈ ಸುದ್ದಿಗೋಷ್ಠಿ ಇವತ್ತು ಕೊತ್ತೂರು ಮಂಜುನಾಥ್ ಇವತ್ತು ಕೋಲಾರ ಶಾಸಕರಾಗಿರ್ತ ಆಗಿದ್ದಾರೆ. ಅವರು ಈ ಏನು ನಾಗಪ್ರಸನ್ನ ಸಾಹೇಬರು ಮುಖ್ಯ ನ್ಯಾಯಾಧೀಶರು ಆದೇಶ ಕೊಟ್ಟಿದ್ದಾರೋ ಆ ಆದೇಶ ಮುಖಾಂತರದಲ್ಲಿ ಅವರು ನಮ್ಮ ಏನು ಇವತ್ತು ನಾಗರಿಕ ಹಕ್ಕು ನಿರ್ದೇಶನಾಲಯ ಆ ಒಂದು ಇಲಾಖೆ ಅವ್ರನ್ನ ಅರೆಸ್ಟ್ ಮಾಡಬೇಕು ಮತ್ತು ಎನ್ಕ್ವೈರಿ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಒಂದು ಕೂಗು, ನಮ್ಮ ಧ್ವನಿ. ಇವತ್ತು ದಲಿತ ಸಂಘಟನೆಗಳು ಕೋಲಾರ ಜಿಲ್ಲೆಯಲ್ಲಿ ಪ್ರಬಲವಾಗಿ ಶಕ್ತಿಯಾಗಿ ಇರ್ತಕ್ಕಂಥ ಇಲ್ಲಿ ಸುಮಾರು ಜನ ನಮಗೂ ಸಹ ಕೇಳ್ತಾ ಇದ್ದಾರೆ ಬೇರೆ ಜಿಲ್ಲೆಗಳವರು, ಏನು ನಿಮ್ಮ ಜಿಲ್ಲೆಯಲ್ಲಿ ಈ ರೀತಿಯಲ್ಲಿ ಸುಳ್ಳು ದಾಖಲಾತಿ ಪಡ್ಕೊಂಡು ಒಬ್ಬ ಕೊತ್ತೂರು ಮಂಜುನಾಥ್ ಶಾಸಕರಾಗಿದ್ದಾರೆ. ಅಲ್ಲಿ ಧ್ವನಿ ಇಲ್ಲದವರು ಧ್ವನಿ ಕೊಟ್ಟಿರ್ತಕ್ಕಂಥ ಕೋಲಾರ ಜಿಲ್ಲೆ ಮತ್ತು ದಲಿತರಿಗೆ ಒಂದು ನಿರಾಳವಾಗಿರ್ತಕ್ಕಂಥ ಒಂದು ಆಧಾರ ಸ್ತಂಭವಾಗಿರ್ತಕ್ಕಂಥ ಕೋಲಾರ ಜಿಲ್ಲೆ. ಆ ಜಿಲ್ಲೆಯಲ್ಲಿ ಇವತ್ತು ಇಷ್ಟೊಂದು ಸುಳ್ಳು ಜಾತಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಇವತ್ತು ಬಂದಿರತಕ್ಕಂಥ ಕೊತ್ತೂರು ಮಂಜುನಾಥ್ ಅವರು ಇವತ್ತು ಮೀಸಲಾತಿರುವ ಅವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ನೀವೆಲ್ಲ ಏನು ಮಾಡ್ತಾ ಇದ್ರು ಅಂತ. ಅದರಿಂದ ಇವತ್ತು ಅವರು ಅತಿ ಶೀಘ್ರದಲ್ಲೇ ಏನು ಸರ್ಕಾರದ ಆದೇಶ ಐತೆ, ಆದೇಶ ಮುಖಾಂತರದಲ್ಲಿ ಅರೆಸ್ಟ್ ಆಗ್ಬೇಕಂತಕ್ಕಂಥದ್ದು. ಅವರು ಎಲ್ಲೋ ಒಂದು ಕಡೆ ಇವಾಗಂತೂ ಹಳೆ ಜುಬ್ಬಗಳು, ಹಳೆ ಪೈಜಾಮಗಳು ಅದನ್ನೇ ಅದು ಹೇಳ್ತಾರೆ. ಒಂಥರ ಕಿಂಡಲ್ ಕಂಡಮ್ ಆಗಿ ಮಾತಾಡೋದು ಜನಾಂಗನ. ಆಮೇಲೆ ಇನ್ನೊಂದು ಕಡೆ ಹೋಗ್ತಾರೆ ಮಹಿಳಾ ಕಾಲೇಜಲ್ಲಿ, ಅಲ್ಲಿ ಹೋಗ್ತಾರೆ ಕಿತ್ತೋಗ್ತಿದೆ ಅಂತ ಹೇಳ್ತಾರೆ. ಅಧಿಕಾರಿಗಳು ಕೊಡ್ತಕ್ಕಂಥ ಇವರು ಒಂದು ಗೌರವ, ಒಂದು ಸ್ಥಾನಮಾನ ಅಲ್ಲ, ಒಂದು ದರ್ಪ. ನಾನೇ ಎಮ್ ಎಲ್ ಎ, ನನ್ನ ಕೈಲಾಗ್ತೈತೆ, ನಾನೇ ನೋಡಿಸ್ತೀನಿ ಅಂತಕ್ಕಂಥದ್ದು, ಇನ್ನೊಂದು ಬಟ್ಟೆಗಳಲ್ಲಿ ಅರ್ಧ ಹಾಕ್ಬಿಡ್ತೀನಿ ಅಂತಕ್ಕಂಥದ್ದು. ಈ ರೀತಿಯಲ್ಲಿ ಅವರು ಮನಸ್ಸಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದಾರೆ. ಆದ್ರಿಂದ ಏನು ಇವತ್ತು ಕೋರ್ಟ್ ಆದೇಶ ಮುಖಾಂತರದಲ್ಲಿ ನಾಗರಿಕ ಹಕ್ಕು ನಿರ್ದೇಶನಾಲಯ ಅವರ ಅರೆಸ್ಟ್ ಮಾಡಿ ಎನ್ಕ್ವೈರಿ ಮಾಡಿ.
ಕೊತ್ತೂರು ಮಂಜುನಾಥ್ ಅವರನ್ನ ಬಂಧಿಸಬೇಕು ಅಂತ ಕಾರಣಕ್ಕಾಗಿ ಪತ್ರಿಕಾಗೋಷ್ಠಿ ನಡೀತಾ ಇದೆ. ಈ ಸ ಈ ಪ್ರೆಸ್ ಮೀಟ್ಗೆ ಯಾರ್ಯಾರು ಬಂದು ಯಾವ್ಯಾವ ಸಂಘಟನೆ ಬಂದಿದೆ ಅಂತ ತಾವೆಲ್ಲ ಪರಿಚಯ ಮಾಡ್ಕೊಳ್ಬೇಕು ಅಂತ ಆ ಕಡೆಯಿಂದ ಪರಿಚಯ ಮಾಡ್ಕೊಂಡು, ಯಾಕಂದ್ರೆ ಎಲ್ಲರೂ ಯಾರ್ಯಾರು ಬಂದಿದೆ ಗೊತ್ತಾಗ್ಬೇಕಲ್ವಾ? ಆ ಕಡೆಯಿಂದ ಆ ಕಡೆಯಿಂದ ಹೇಳ್ಕೊಂಬರ್ರಪ್ಪ, ಯಾವ್ಯಾವ ಸಂಘಟನೆ ಅಂತ ಹೇಳ್ಕೊಂಡ್ಬರ್ರ ಒಂದ್ಸರಿ.
ಹೆಸರು ಹೆಸರು ಹೇಳ್ಬಿಡು.
ಹೆಸರು ಹೇಳ್ಕೊಡು,
ಸರ್, ಪೆನ್ ಕೊಡಿ, ಪೆನ್ನು.
ಜೋರಾಗಿ ಹೇಳ್ರಪ್ಪ,
ದೇವರಾಜ್ ಮಾಜಿ ಮೆಂಬರ್ ಕುಮಾರ್.
ಜೋರಾಗಿ ಹೇಳ್ರಪ್ಪ.
ಕೇಳಿಸಿಲ್ಲ.
ಸರ್ ಹೂವಳ್ಳಿ ಪ್ರಕಾಶ್.
ದಲಿತ ಮುಖಂಡರು ದಲಿತ ನಾರಾಯಣ ಸೋಮಣ್ಣ,
ಹುಣಸನಹಳ್ಳಿ ವೆಂಕಟೇಶ್.
ದಲಿತ ಮುಖಂಡರು ದಲಿತ ನಾರಾಯಣ ಸೋಮಣ್ಣ.
ಅದೇನೋ ಮಹಾನ್ ಅಂತ ಹೇಳ್ಕೊಂತ ಐತೆ, ಅದೇನೋ ಮಹಾನ್ ಅಂತ ಹೇಳ್ತಾ ಐತೆ.
ಸರ್, ಜನರು ಆ ರೀತಿ ಕರ್ಕೊಳ್ತಾ ಇದ್ದಾರೆ, ನಾನು ಏನ್ ಮಾಡ್ಲಿ ಸರ್?
ಹುಣಸನಹಳ್ಳಿ ವೆಂಕಟೇಶ್, ಕರ್ನಾಟಕ ದಲಿತ ರೈತ ಸೇನೆ.
ಡಿ ಚಿಕ್ಕನಾರಾಯಣ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ. ಆರೋಳಿ ಹನುಮಂತ, ಕರ್ನಾಟಕ ದಲಿತ ಮಹಾ ಒಕ್ಕೂಟ.
ಅಣ್ಣ ಹಂಗೆ ತಗೊಳ್ರಿ ಹಿಂದಕ್ಕೆ. ಅಪ್ಪ ಪರಿಚಯ ಮಾಡ್ರಪ್ಪ, ಪರಿಚಯ ಮಾಡಿ.